Kranti news Kannada, ಪ್ರಗತಿಪರ ಸಮಾಜಕ್ಕಾಗಿ. ಇದು ನಿಮ್ಮ ಸ್ಥಳೀಯ ಸುದ್ದಿಗಳ ನಂಬರ್ 1 ಸುದ್ದಿ ಮಾಧ್ಯಮ.
ಓಂ ಶಕ್ತಿ, ಓಂ ಶಕ್ತಿ. ಈ ದಿನ ತಿಮ್ಮರಾವುತನಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ, ತಿಮ್ಮರಾವುತನಹಳ್ಳಿ, ಕರಿವರೆಡ್ಡಹಳ್ಳಿ ಓಂ ಶಕ್ತಿ ಭಕ್ತಾದಿಗಳು ಈ ದಿನ ತಿಮ್ಮರಾವುತನಹಳ್ಳಿ ಗ್ರಾಮದಲ್ಲಿ ಒಂದು ಹಬ್ಬ ಆಚರಣೆ ಮಾಡ್ತಾ ಇದ್ದಾರೆ. ಓಂ ಶಕ್ತಿ ದೇವಸ್ಥಾನಕ್ಕೆ ನಮ್ಮ ಸಮೃದ್ಧಿ ಮಂಜಣ್ಣ ಅವರು ಬಸ್ಸುಗಳನ್ನು ಉಚಿತವಾಗಿ ಕಳಿಸಿದ್ದಾರೆ. ಅದರಿಂದ ಆ ಪ್ರಯುಕ್ತವಾಗಿ ತಿಮ್ಮರಾವುತನಹಳ್ಳಿ, ಕರಿವರೆಡ್ಡಹಳ್ಳಿಯಲ್ಲಿ ಓಂ ಶಕ್ತಿ ಬಸ್ಸುಗಳನ್ನು 4 ಬಸ್ಸು ನಮ್ಮ ಸಮೃದ್ಧಿ ಮಂಜಣ್ಣ ಅವರು MLA ಶಾಸಕರಾಗಿರ್ತಕ್ಕಂಥ ಅವರು ಉಚಿತವಾಗಿ ಬಸ್ಸುಗಳನ್ನು ಕಳಿಸಿದ್ದಾರೆ. ಆದ ಅವರ ಧರ್ಮ, ಅವರ ದಾನ ಧರ್ಮದಿಂದ, ಅವರು ಸೇವೆಯಿಂದ ಈ ಉಚಿತ ಬಸ್ಸನ್ನು ಕಳಿಸಿದ್ದಾರೆ. ಎಲ್ಲ ಭಕ್ತಾದಿಗಳು ಅವರಿಗೆ ಒಳ್ಳೇದು ಮಾಡಬೇಕು, ಮುಂದಿನ ದಿನಗಳಲ್ಲಿ ಸಚಿವರಾಗಬೇಕಂತ ನಮ್ಮ ಓಂ ಶಕ್ತಿ ಭಕ್ತಾದಿಗಳೆಲ್ಲ ಆ ದೇವರ ದರ್ಶನಕ್ಕೆ ಹೋಗಿ ಆ ದೇವರ ಕೃಪೆಯಿಂದ ಅವರಿಗೆ ದೇವರು ಒಳ್ಳೇದು ಮಾಡಬೇಕಂತ, ಅವರ ಆಶೀರ್ವಾದ ಕೊಡಬೇಕಂತ ಈ ಪ್ರಯುಕ್ತದಿಂದ ಹಬ್ಬ ಆಚರಣೆ ಮಾಡ್ತಾ ಇದ್ದೀವಿ. ಮತ್ತು ಈ ತಿಮ್ಮರಾವುತನಹಳ್ಳಿ ಗ್ರಾಮದಲ್ಲಿ ನಮ್ಮ ಹಿರಿಯರಾಗಿರ್ತಕ್ಕಂಥ ನಮ್ಮ ಪಟೇಲ್ ಸೀನಣ್ಣ ಅವರು ಆಗಮಿಸಿದ್ದಾರೆ. ನಮ್ಮ ಓಂ ಶಕ್ತಿ ಪರವಾಗಿ ನಮ್ಮ ಎಲ್ಲ ತಿಮ್ಮರಾವುತನಹಳ್ಳಿ ಗ್ರಾಮ ಪಂಚಾಯಿತಿ, ತಿಮ್ಮರಾವುತನಹಳ್ಳಿ ಗ್ರಾಮದಿಂದ ಅವರಿಗೆ ನಾವು ಅಭಿನಂದನೆ ಸಲ್ಲಿಸ್ತಾ ಇದ್ದೀವಿ. ಪಂಚಾಯಿತಿ ನಮ್ಮ ಊರಿನ ಹಿರಿಯರಾಗಿರ್ತಕ್ಕಂಥ ವೇಣಣ್ಣ ಅವರು ಬಂದಿದ್ದಾರೆ. ಅವ್ರಿಗೂ ಸಹ ಊರಿನ ಪರವಾಗಿ ಪುಷ್ಪಮಾಲೆ ಹಾಕಿ ಹೋಮ ಶಕ್ತಿ ಭಕ್ತಾದಿಗಳು ಊರಿನ ನಮ್ಮ ಹಿರಿಯರಾಗಿರ್ತಕ್ಕಂಥ ಎಂ ಸುಬ್ಬಾರೆಡ್ಡಣ್ಣ ಅವರು ಬಂದಿದ್ದಾರೆ. ಅವ್ರಿಗೂ ಪುಷ್ಪಮಾಲೆ ಹಾಕ್ತಾ ಇದ್ದೀವಿ. ಮತ್ತು KV Chalapathi ಅವರು ಆಗಮಿಸಿದ್ದಾರೆ. ಅವ್ರಿಗೂ ಊರಿನ ಪರವಾಗಿ ಪುಷ್ಪಮಾಲೆ ಹಾಕ್ತಾ ಇದ್ದೀವಿ. ಮತ್ತು ನಮ್ಮ ಮೋಹನ್ ರೆಡ್ಡಿ ಅವರು ಬಂದಿದ್ದಾರೆ. ಅವ್ರಿಗೂ ಓಂ ಶಕ್ತಿ ಪರವಾಗಿ ಪುಷ್ಪಮಾಲೆನೇ ಹಾಕ್ತಾ ಇದ್ದೀವಿ. ಮತ್ತು MD ಸೀನವಣ್ಣ ಅವರು ಬಂದಿದ್ದಾರೆ. ಅವ್ರಿಗೂ ಓಂ ಶಕ್ತಿಯಿಂದ ಪುಷ್ಪಮಾಲೆ ಹಾಕಿ ಅಭಿನಂದಿಸ್ತಾ ಇದ್ದೀವಿ. ಮತ್ತು ಕರಿವರೆಡ್ಡಹಳ್ಳಿ ಗ್ರಾಮದಿಂದ ಚೀನಪ್ಪ ಅವರು ಆಗಮಿಸಿದ್ದಾರೆ. ಅವ್ರಿಗೂ ನಮ್ಮ ಊರಿನ ಪರವಾಗಿ ಗೋವಿಂದಣ್ಣ ಅವರು ಬಂದಿದ್ದಾರೆ. ಅವ್ರಿಗೂ ಸಹ ಪುಷ್ಪಮಾಲೆ ಹಾಕಿ ಅಭಿನಂದಿಸ್ತಾ ಇದ್ದೀವಿ. ಅದು వచ్చిండు వాళ్ళకి.
ನಮ್ಮ ದೊಡ್ಡಣ್ಣ ಅವರು ಬಂದಿದ್ದಾರೆ, ಅವ್ರಿಗೂ ಸಹ ಪುಷ್ಪಮಾಲ ಹಾಕಿ ಅಭಿನಂದಿಸ್ತಾ ಇದ್ದೀವಿ. ಮತ್ತು ಅಮೀರ್ ಸಾಬಪ್ಪ ಅವರು ಬಂದಿದ್ದಾರೆ, ಅವ್ರಿಗೂ ನಮ್ಮ ಓಂ ಶಕ್ತಿ ಪರವಾಗಿ ಪುಷ್ಪಮಾಲೆ ಹಾಕಿ ಅಭಿನಂದಿಸ್ತಾ ಇದ್ದೀವಿ. ಪಟ್ಟಿದ್ದಾರೆ, ಅವ್ರಿಗೂ ಅಭಿನಂದಿಸ್ತಾ ಇದ್ದೀವಿ. ಅವ್ರಿಗೂ ಪುಷ್ಪಮಾಲೆ ಹಾಕಿ ಅಭಿನಂದಿಸ್ತಾ ಇದ್ದೀವಿ. ಈ ತಿಮ್ಮರಾವುತನಹಳ್ಳಿ ಗ್ರಾಮದಲ್ಲಿ ಪ್ರತಿ ವರ್ಷನೂ ಸುಮಾರು 15 ವರ್ಷದಿಂದ ಪ್ರತಿ ವರ್ಷನೂ ಓಂ ಶಕ್ತಿ ದೇವಸ್ಥಾನಕ್ಕೆ ಕಲಿಸ್ತಾ ಇದ್ದೀವಿ. ಸುಮಾರು 15 ವರ್ಷದಿಂದ ಕಲಿಸ್ತಾ ಇದ್ರು. ಈ ವರ್ಷನೂ ನಮ್ಮ ಸಮೃದ್ಧಿ ಮಂಜಣ್ಣ ಅವರ ದಾರಿಯಲ್ಲಿ, ಅವರ ಉಚಿತ ಬಸ್ಸು ಸೇವೆಯಲ್ಲಿ ನಮ್ಮ ಓಂ ಶಕ್ತಿ ಭಕ್ತಾದಿಗಳು ದೇವರ ದರ್ಶನ ಹೋಗಿ ಪಡ್ಕೊಂಡು ಸಂತೋಷವಾಗಿ ಬರಬೇಕಂತ ನಮ್ಮ ವಿನಂತಿ. ಮತ್ತು ಇದಕ್ಕೆಲ್ಲ ನಮ್ಮ ಪಂಚಾಯಿತಿ ಹಿರಿಯರಾಗಿರ್ತಕ್ಕಂಥ ಸೀನಣ್ಣ ಆಗ್ಬೋದು, ಚಲಪತಿ ಆಗ್ಬೋದು, ಏನನ್ನ ಆಗ್ಬೋದು, ಮೋಹನ್ ರೆಡ್ಡಿ, ಸುಬ್ಬಾರೆಡ್ಡನ್ನ ಎಲ್ಲ ಅವರು, MD ಸೀನಣ್ಣ, ಸುಮಾರು ಇವರೆಲ್ಲ ಇವರ ಶಕ್ತಿಯಿಂದ ನಾರಾಯಣಗೌಡ ಇವರೆಲ್ಲ ನಮ್ಮ ಅವರ ಹೆಲ್ಪ್, ಅವರ ಸಹಾಯದಿಂದ ತುಂಬ ನಮ್ಮ ಊರಲ್ಲಿ, ನಮ್ಮ ಪಂಚಾಯಿತಿಯಲ್ಲಿ ಅದ್ಧೂರಿಯಾಗಿ ಈ ಓಂ ಶಕ್ತಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಅನೇಕ ಅನೇಕ ಇದು ಫಂಕ್ಷನ್ಗಳು, ಅನೇಕ ಇಂಥ ಹಬ್ಬಗಳನ್ನು ಇವರ ಸಹಾಯದಿಂದ ಈ ಊರಲ್ಲಿ ನಡೆಸ್ತಾ ಇದ್ದೀವಿ. ನಮಗೆ ತುಂಬ ಸಂತೋಷವಾಗ್ತಾ ಇದೆ. ಇದಕ್ಕೆ ಎಲ್ಲ ದೇವರು, ಆ ದೇವರ ಆಶೀರ್ವಾದದಿಂದ ದೇವರ ಒಳ್ಳೇದು ಮಾಡಬೇಕು ಎಲ್ಲರಿಗೂ. ಆ ಉದ್ದೇಶದಿಂದ ಈ ಕೆಲಸವನ್ನು ಮಾಡ್ತಾ ಇದ್ದೀವಿ. ಎಲ್ರಿಗೂ ಒಳ್ಳೇದಾಗಬೇಕು, ಒಳ್ಳೆ ಶಾಂತಿ ಸುಖವಾಗಿರಬೇಕು, ದೇವರು ಎಲ್ಲ ನೆಮ್ಮದಿಯಾಗಿ ಕಾಪಾಡಬೇಕು. ನಮ್ಮ ಪಂಚಾಯತಿ, ನಮ್ಮ ಊರು, ನಮ್ಮ ತಾಲೂಕು, ನಮ್ಮ ರಾಜ್ಯದಲ್ಲಿ ಎಲ್ಲ ಚೆನ್ನಾಗಿರ್ಬೇಕಂತ ಉದ್ದೇಶದಿಂದ ಈ ನಮ್ಮ ದೇವರಲ್ಲಿ ನಾವು ಬೇಡಿಕೊಂಡು ಈ ಸೇವೆ, ಈ ಕೆಲಸಗಳನ್ನು ನಾವು ಎಲ್ಲರೂ ಮಾಡಿ ಹಮ್ಮಿಕೊಂಡಿದ್ದೀವಿ. ಎಲ್ರಿಗೂ ಸಂತೋಷ, ಎಲ್ರಿಗೂ ನಮಸ್ಕಾರ. ಎಲ್ಲರಿಗೂ ಒಳ್ಳೆಯದಾಗಲಿ, ಒಳ್ಳೆಯದಾಗಿ ದೇವಸ್ಥಾನ ಹೋಗಿ ದರ್ಶನ ಮಾಡಿಕೊಂಡು ಬರಬೇಕಂತ ನಾನು ಈ ದೇವರ ದರ್ಶನಕ್ಕೆ ಅವರ ಜೊತೆಯಲ್ಲಿ ಹೋಗಿ ದೇವರ ದರ್ಶನ ಮಾಡಿಕೊಂಡು ಬರ್ತಾ ಇದ್ದೀವಿ. ಎಲ್ಲರಿಗೂ ಒಳ್ಳೇದಾಗಬೇಕು ಅಂತ ನಾನು ಆ ದೇವರಲ್ಲಿ ಪ್ರಾರ್ಥಿಸಿ ನಾಲ್ಕು ಮಾತನ್ನು ಮಾತಾಡಿ ಮುಗಿಸ್ತಾ ಇದ್ದೀನಿ.